ಜೊತೆಗೆ ಶಿವರಾಜ್ ತಂಗಡ್ಗಿ ಸೇರಿದಂತೆ ಬೇರೆ ಬೇರೆ ಸಚಿವರು ಕೂಡ ಭಾಗಿಯಾಗಿದ್ದಾರೆ, ನೀವು ಗಮನಿಸಬಹುದು.
ಕೊಡಿ ಕೊಡಿ, ಮೂರ್ತಿ ಕೊಡಿ, ಮೂರ್ತಿ ಕೊಡಿ. ತನ್ವೀರ್ ಸಾಹೇಬ್ರದ್ದು ಕೊಡಿ, ಮೂರ್ತಿ ತಗೊಂಡ್ಬರ್ತೀನಿ. ಬನ್ನಿ ಬನ್ನಿ ಶ್ರೀನಿವಾಸ್ ಅವರು. ಇನ್ನೊಂದೆರಡು ಕೊಡಿ ಕೊಡಿ. ಸರಿ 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 ನೋಡಿ ಸರ್. ಇನ್ಯಾರಿದ್ದಾರೆ? ಪರಂಪರೆ ಅರ್ಚಕರು.
ಎಚ್ ಡಿ ಮಾಡಿದ್ದಾರೆ.
ಹಾ, ತಗೊಳ್ಳಿ ತಗೊಳ್ಳಿ. ಇನ್ಯಾರಿದೆ?
ಸರ್, ಅಲ್ಲೇ ಇರಿ ಸರ್, ಅಲ್ಲೇ.
ಸರ್, ಆ ಕಡೆ ಫೋಟೋ ತೆಗಿಬೇಡಿ ಸರ್.
ಬಂದೆ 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 ಬಂದೆ. ನಾನು ಇಳಿಸ್ಬಿಡ್ತೀನಿ. ಆಯ್ತ್ರಪ್ಪ, ನೀವೆಲ್ಲ ನಡೀರಿ.
ನಡ್ರಿ, ಎಲ್ಲ ನಡ್ರಿ.
ಸೋಮಶೇಖರ್.
ಎಲ್ಲ ನಡ್ರಿ, ಏ ನಡಿಯಪ್ಪ ಸಾಕು.
ಬನ್ನಿ ಬನ್ನಿ ಬನ್ನಿ, ಹೊರಟೋಗ್ಬೇಡಿ. ಅಯ್ಯೋ.
Ex M L A.
ದರ್ಶನ ಆಗಿಲ್ಲ ಇನ್ನ. ನಿಧಾನ ಕೊಡೋಣ, ಕೃಷ್ಣಮೂರ್ತಿ ನೋಡ್ಕೊಂಡು ಯಾಕೆ ವೇದಿಕೆಗೆ ಹೋಗೋದು? ನಿಧಾನಕ್ಕೆ ಹೋಗೋದು. ನಿಧಾನಕ್ಕೆ ಹೋಗಿ. ಎಲ್ಲ ಕೊಡಿ, ಹರ್ಷಿಂಗನ್ ಕೊಡು, ಹರ್ಷಿಂಗನ್ ಕೊಡು. ಹರ್ಷ, ನಾ ಮುಂದೆ ಹೋಗಿ. ಕೃಷ್ಣಮೂರ್ತಿ ಅವರೇ.
ಇನ್ಯಾರಿದ್ದಾರೆ?
ತನ್ವೀರ್ ಸೇಠ್ ಅವರು.
ಯಾರ್ಯಾರು ಕೊಡಿ. ಕೃಷ್ಣಮೂರ್ತಿ ಅವರು, ಕೃಷ್ಣಮೂರ್ತಿ ಸರ್, ಅನಿಲ್ ಅವರು ಕೊಡಿ ಕೊಡಿ, ಯಾರು?
ಸಂಪಿಗೆ ಹೂ ನಂಗೆ ಇಂಪಾದ ನಿನ್ನ ಪರುಸೆ, ಸಂಪಿಗೆ ಹೂ ನಂಗೆ ಇಂಪಾದ ನಿನ್ನ ಪರುಸೆ, ಇಂಪಾದ ನಿನ್ನ ಪರುಸೆ ಕೌದಳ್ಳಿ ಬಯಲಾಗಿ ಚಲಿದರು ಮಲ್ಲಿಗೆಯ. ಇಂಪಾದ ನಿನ್ನ ಪರುಸೆ ಕೌದಳ್ಳಿ ಬಯಲಾಗಿ ಚಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಓ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಓ ಚೆಲ್ಲಿದರು ಮಲ್ಲಿಗೆಯ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅನ್ನೋ ಶ್ರೀಕೃಷ್ಣನ ವಾಣಿಯಂತೆ ದುಷ್ಟ ದಮನವನ್ನ ಮಾಡಿದ್ದಾರೆ ತಾಯಿ ಚಾಮುಂಡಿ. ಮಹಿಷಾಸುರನನ್ನ ಕೊಂದು ದುಷ್ಟನನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸಿದಂತಹ ತಾಯಿ ಚಾಮುಂಡಿಯ ವಿಜಯವನ್ನ ಆಚರಿಸುವಂತಹ ಮಹಾ ಸಂಭ್ರಮ ನಮ್ಮ ವಿಜಯದಶಮಿ. ಪ್ರಾರಂಭದಲ್ಲಿ ಮೈಸೂರಿನ ದಸರಾ ಆಧ್ಯಾತ್ಮಿಕವಾಗಿ ಆರಂಭವಾದರೂ ಕೂಡ ಕಾಲ ಕಾಲ ಗತಿಸಿದಂತೆ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಆಯಾಮವನ್ನ ಪಡೆದುಕೊಳ್ಳೋದಕ್ಕೆ ಪ್ರಾರಂಭ ಆಯಿತು. ರಾಜ್ಯದ ಕಲೆ, ಸಂಸ್ಕೃತಿ, ಪರಂಪರೆಯ ಭವ್ಯ ಆಚರಣೆಯಾಗಿ ಪರಿವರ್ತಿತವಾಯಿತು.
ಆಯ್ತು ಆಯ್ತು, ಹೋಗಿ ಹೋಗಿ ದುಡ್ಡು ಕೊಟ್ಟಕಣ ನೀನು.
ನಮ್ಮ ಹೆಮ್ಮೆಯ mysore dasara.
Madam ಒಂಚೂರು.
ಓಂ ಯೋ ವೈತಾಂ ಬ್ರಹ್ಮಣೋ ವೈತಾಮತೇನಾವೃತಾಂ ಪರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಕೀರ್ತಿಂ ಪ್ರಜಾಂ.
ಮೇಡಮ್ ಮೇಡಮ್ ಸ್ವಲ್ಪ
ಹಾ, ಹೌದು, ಅಲ್ಲ ಸೀರೆ ಕೊಡ್ತೀನಿ ಅವ್ರ ಕೈಗೆ. ನಿಮಿಷ,
ಒಂದೇ
ಪ್ರೊಸೀಜರ್ ಪ್ರೊಸೀಜರ್
ಮುಗಿದ್ಬಿಡಿ ಮೇಡಮ್. ಸಿ ಎಂ ಸಾಹೇಬ್ ಮುಗಿದ್ಬಿಡಿ ಆಮೇಲೆ.
ಮೇಡಮ್.
ಮೇಡಮ್ ಆ ಕಡೆಯಿಂದ ಕೊಡಿ ಮೇಡಮ್, ಆ ಕಡೆಯಿಂದ ಕೊಡಿ.
ಆಯ್ತು ಆಯ್ತು, ಇದು ಕೊಟ್ಟಕಣ ನೀನು.
ಹೋಗಿ ಹೋಗಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ದಯವಿಟ್ಟು ಮೇಡಮ್ ಒಂಚೂರು.
ಓಂ ಯೋ ವೈತಾಂ ಬ್ರಹ್ಮಣೋ ವೈತಾಮತೇನಾವೃತಾಂ ಪರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಕೀರ್ತಿಂ ಪ್ರಜಾಂ.
ಮೇಡಮ್
ಹಾ, ಹೌದು, ಅಲ್ಲ ಸೀರೆ ಕೊಡ್ತೀನಿ ಅವ್ರ ಕೈಗೆ.
ಮೇಡಮ್ ಸ್ವಲ್ಪ
ನಿಮಿಷ,
ಒಂದೇ
ಪ್ರೊಸೀಜರ್ ಪ್ರೊಸೀಜರ್
ಮುಗಿದ್ಬಿಡಿ ಮೇಡಮ್. ಸಿ ಎಂ ಸಾಹೇಬ್ ಮುಗಿದ್ಬಿಡಿ ಆಮೇಲೆ.
ಮೇಡಮ್.
ಮೇಡಮ್ ಆ ಕಡೆಯಿಂದ ಕೊಡಿ ಮೇಡಮ್, ಆ ಕಡೆಯಿಂದ ಕೊಡಿ.
ಆಯ್ತು ಆಯ್ತು, ಇದು ಕೊಟ್ಟಕಣ ನೀನು.
ಹೋಗಿ ಹೋಗಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ದಯವಿಟ್ಟು ಮೇಡಮ್ ಒಂಚೂರು.
ಓಂ ಯೋ ವೈತಾಂ ಬ್ರಹ್ಮಣೋ ವೈತಾಮತೇನ.
ಮೈಸೂರು ಝಗಮಗಿಸ್ತಾ ಇದೆ ದೀಪಾಲಂಕಾರಗಳಿಂದ. ಈ ಬಾರಿಯ ವಿಶೇಷ ಹನ್ನೊಂದು ದಿನಗಳು ನಮ್ಮ ದಸರಾ ನಡೀತಾ ಇದೆ. ಪ್ರತಿದಿನವೂ ವಿಶೇಷವಾಗಿ ತಾಯಿಗೆ ಅಲಂಕಾರವನ್ನು ಮಾಡಿ ನಾಡಿನ ಸಮಸ್ತ ಜನೆಯ ಜನತೆಯ ಒಳಿತಿಗಾಗಿ ಪ್ರಾರ್ಥಿಸಲಾಗುತ್ತೆ. ಬಂಧುಗಳೇ, ಇದು ನಾನೂರ ಹದಿನೈದನೇ ದಸರಾ. ಸಾವಿರದ ಆರುನೂರ ಹತ್ತರಲ್ಲಿ ಆರಂಭವಾದ ದಸರಾ ವಿಶೇಷ ಕಳೆಯನ್ನು ಪಡೆದುಕೊಂಡು ಪ್ರಜಾಪ್ರಭುತ್ವ ಸರ್ಕಾರ ಬಂದ ನಂತರ ಮತ್ತಷ್ಟು ಮೆರುಗನ್ನು ಪಡೆದುಕೊಂಡು ಮೊದಲ ದಿನ ತಾಯಿ ಚಾಮುಂಡೇಶ್ವರಿಯ ಅಗ್ರ ಪೂಜೆಯೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳು, ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ಉಳಿದೆಲ್ಲ ಗಣ್ಯರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮ ನಿಗದಿತ ಸಮಯಕ್ಕೆ ಆರಂಭ ಆಗಲಿದೆ.
ಗಣ್ಯಮಾನ್ಯರಿಂದ ವೇದಿಕೆ ಕಳೆ ಕಟ್ಟುತ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉದ್ಘಾಟಕರ ಆಗಮನದ ನಿರೀಕ್ಷೆ ನಮ್ಮೆಲ್ಲರಲ್ಲಿ ಮನೆ ಮಾಡಿದೆ. ಇನ್ನು ಕೆಲ ಕ್ಷಣಗಳಲ್ಲಿ ಗಣ್ಯರೆಲ್ಲರೂ ವೇದಿಕೆಯ ಆಸನವನ್ನ ಅಲಂಕರಿಸ್ತಾರೆ, ತಾಯಿಗೆ ಪೂಜೆಯನ್ನ ನೆರವೇರಿಸ್ತಾರೆ. ನಂತರ ವೇದಿಕೆಯ ಕಾರ್ಯಕ್ರಮ ಉದ್ಘಾಟನೆಯಾಗತ್ತೆ.
ಆ ಆ ಆ ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿನವು ತುಂಗದ ನಿಲುಕಿನ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಆ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆ ಕರಿಯ ಗಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ
ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಜೋಗದ ಸಿರಿ
ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ
ನಿತ್ಯ ಹರಿದ್ವರ್ಣವನದ
ತೇಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಆ ಫಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ.